ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುತ್ತಿದೆ ಚಡ್ಡಿ ಗ್ಯಾಂಗ್ನ ಕತೆ. ಚಡ್ಡಿ ಗ್ಯಾಂಗ್ನ ಕರಾಳ ಸ್ಟೋರಿ. ಹಗಲು ಸ್ಕೆಚ್, ರಾತ್ರಿ ದರೋಡೆ ಮಾಡುತ್ತಾರೆ ಖದೀಮರು. ಉಗ್ರರಂತೆ ಇವರಿಗೂ ಟ್ರೈನಿಂಗ್ ಹೇಗೆ ನೀಡುತ್ತಾರೆ ಗೊತ್ತಾ? ಚಡ್ಡಿ ಗ್ಯಾಂಗ್ನ ಬೆಚ್ಚಿ ಬೀಳಿಸುವ ಸ್ಟೋರಿ ಇಲ್ಲಿದೆ. ಹೌದು, ಚಡ್ಡಿ ಗ್ಯಾಂಗ್ ಬನಿಯಾನು ಹಾಕಿ ಗ್ರಾಮದಲ್ಲಿ ಟೆಂಟ್ ಹಾಕ್ತಾರೆ. ಮನೆಯಲ್ಲಿ ಎಲ್ಲರೂ ಗಾಢ ನಿದ್ದೆಗೆ ಜಾರಿದ ನಂತರ ಕಣ್ಣ ಹಾಕುವ ಈ ಗ್ಯಾಂಗ್ ಮನೆಯಲ್ಲಿರೋ ಚಿನ್ನ, ಹಣ ಎಲ್ಲವನ್ನು ದೋಚ್ತಾರೆ ಕಳ್ಳರು. ಈ ಗ್ಯಾಂಗ್ ಕರಾವಳಿ ಭಾಗ ಮಾತ್ರವಲ್ಲದೆ ಶಿವಮೊಗ್ಗ, ಹಾಸನ, ಕೋಲಾರ, ಚಿತ್ರದುರ್ಗ ಸೇರಿದಂತೆ ಹಲವೆಡೆ ಚಡ್ಡಿ ಗ್ಯಾಂಗ್ ದರೋಡೆ ಮಾಡಿದೆ. ಪ್ರಮುಖವಾಗಿ ಜಾತ್ರೋತ್ಸವ ನಡೆಯುವ ಸಂದರ್ಭದಲ್ಲಿ ಚಡ್ಡಿ ಗ್ಯಾಂಗ್ನ ಸದಸ್ಯರು ಟೆಂಟ್ ಹಾಕಿಕೊಂಡು ಹಗಲು ಹೊತ್ತಿನಲ್ಲಿ ಬೆಲೂನ್, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಈ ರೀತಿಯ ವಸ್ತುಗಳನ್ನ ಮಾರಾಟ ಮಾಡಿಕೊಂಡಿರ್ತಾರೆ. ಆದರೆ ಇದರ ಜೊತೆಗೆ ಜಾತ್ರೋತ್ಸವ ನಡೆಯುವ ಸುತ್ತಮುತ್ತಲ ಏರಿಯಾದಲ್ಲಿ ಯಾವ್ಯಾವುದೋ ಒಂಟಿ ಮನೆ ಇದೆ ಮತ್ತು ವೃದ್ಧರು ಎಲ್ಲಿ ವಾಸ ಮಾಡ್ತಿರ್ತಾರೆ, ಇದೆಲ್ಲವನ್ನ ಹಗಲು ಹೊತ್ತಿನಲ್ಲಿ ಸ್ಕೆಚ್ ಹಾಕ್ತಾರೆ ಚಡ್ಡಿ ಗ್ಯಾಂಗ್ನ ಸದಸ್ಯರು. ರಾತ್ರಿ ಹೊತ್ತಲ್ಲಿ ಬೆಳಗ್ಗೆ ಹಾಕಿದ್ದ ಪ್ಲಾನ್ನ ಕಾರ್ಯಗತಗೊಳಿಸುತ್ತಾರೆ. ಚಡ್ಡಿ ಬನಿಯನ್ ಧರಿಸಿ ಹಳ್ಳಿಗಳಲ್ಲಿ ಟೆಂಟ್ ಹಾಕೋ ಕಳ್ಳರು ಮಂಗಳೂರಿನಲ್ಲಿ ವೃದ್ಧ ದಂಪತಿ ಇದ್ದಂತ ಮನೆಗೆ ಬೆಳಗ್ಗೆ ಸ್ಕೆಚ್ ಹಾಕಿರ್ತಾರೆ. ಮತ್ತೆ ರಾತ್ರಿ ಹೊತ್ತಿನಲ್ಲೇ ಬಂದು ಕಿಟಕಿ ಸರಳುಗಳನ್ನು ಮುರಿದು ಒಳಬಂದು ಸುಮಾರು 12 ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಆದ್ರೆ ಅವರ ಈ ಎಲ್ಲ ಕೃತ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ತಕ್ಷಣ ಅಲರ್ಟ್ ಆದ ಪೊಲೀಸರು ಅವರ ಜಾಲನ್ನ ಹಿಡಿದು ಹಾಸನದಲ್ಲಿ ಹಿಡಿಯುವ ಮೂಲಕ ಈ ಪ್ರಕರಣವನ್ನ ಭೇದಿಸಿದ್ದಾರೆ. ಈ ಎಲ್ಲ ಮಾಹಿತಿ ಮಂಗಳೂರಿನಲ್ಲಿ ಸೆರೆಯಾದ ಚಡ್ಡಿ ಗ್ಯಾಂಗ್ನಿಂದ ಈ ಸ್ಫೋಟಕ ಮಾಹಿತಿ ಹೊರಗಡೆ ಬಂದಿದೆ. ಇನ್ನು ಪೊಲೀಸ್ ತನಿಖೆ ವೇಳೆ ಚಡ್ಡಿ ಗ್ಯಾಂಗ್ನ ಭಯಾನಕ ಸತ್ಯ ಬಹಿರಂಗವಾಗಿದೆ. ಮೂಲತಃ ಮಧ್ಯಪ್ರದೇಶದ ಗುನಾ ಜಿಲ್ಲೆಯ ಚಡ್ಡಿ ಗ್ಯಾಂಗ್ ಪಾರ್ದಿ ಆದಿವಾಸಿ ಜನಾಂಗಕ್ಕೆ ಸೇರಿದ ಗ್ಯಾಂಗ್ ಸದಸ್ಯರು. ಗುನಾ ಜಿಲ್ಲೆಯಲ್ಲಿ 200ಕ್ಕೂ ಹೆಚ್ಚು ಮನೆಗಳಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಮೊದಲು ಚಡ್ಡಿ ಗ್ಯಾಂಗ್ ಸೇರುವ ಸದಸ್ಯರಿಗೆ ಭಯಾನಕ ತರಬೇತಿ ಕೊಡಲಾಗುತ್ತೆ. ಮಕ್ಕಳಾಗಿದ್ದಾಗಲೇ, ಅಂದ್ರೆ ಮಕ್ಕಳು 10 ವರ್ಷ ಇದ್ದಾಗಲೇ ಮನೆಗೆ ಕನ್ನ ಹಾಕೋ ಟ್ರೈನಿಂಗ್ ನೀಡ್ತಾರೆ. ಚಿಕ್ಕ ಮಕ್ಕಳಿಗೆ ಹೊಡೆದು ಬಡಿದು ರಾಕ್ಷಸರ ರೀತಿ ತರಬೇತಿ ನೀಡ್ತಾರೆ. ಮಕ್ಕಳಿರುವಾಗಲೇ ಇವರ ಮನ ಪರಿವರ್ತನೆ ಮಾಡಿ ಹೇಗೆ ಕಳ್ಳತನ ಮಾಡಬೇಕು, ಯಾವ ರೀತಿ ಹಾಕಬೇಕು, ಯಾರ್ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತ ಎಲ್ಲ ರೀತಿಯ ಟ್ರೈನಿಂಗ್ ಅನ್ನ ಬಾಲ್ಯದಲ್ಲೇ ಕೊಡಲಾಗುತ್ತೆ. ಈ ರೀತಿಯ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದರೆ ಅಥವಾ ನಿಮ್ಮ ಸುತ್ತಮುತ್ತಲು ಓಡಾಡುತ್ತಿದ್ದರೆ ತಕ್ಷಣ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ರವಾನಿಸಿ. Bureau report, NKS TV4 news.